ನಮಸ್ಕಾರ ಸ್ನೇಹಿತರೆ, ಈ ಮಹಿಳಾ ಸರ್ಕಾರಿ ನೌಕರರು ಪಿಂಚಣಿಯನ್ನು ಯಾವ ರೀತಿ ಅಥವಾ ಸಂಗಾತಿಗೆ ಯಾವ ರೀತಿ, ಮಕ್ಕಳಿಗೆ ಯಾವ ರೀತಿ ಒಂದು ಪಿಂಚಣಿ ಹಕ್ಕನ್ನು ನೀಡಬಹುದು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಪಿಂಚಣಿಗೆ ಸಂಬಂಧಿಸಿದಂತೆ ಈ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಆಗಿ ನಿಮಗೆ ತಿಳಿಸಲಾಗಿದೆ. ನೋಡಿ ಸ್ನೇಹಿತರೆ, ಮಹಿಳಾ ಸರ್ಕಾರಿ ನೌಕರರು ಅಥವಾ ಪಿಂಚಣಿದಾರರು ಮರಣದ ನಂತರ ತಮ್ಮ ಸಂಗಾತಿ ಬದಲಿಗೆ ಅರ್ಹ ಮಗು ಅಥವಾ ಮಕ್ಕಳಿಗೆ ಕುಟುಂಬ ಪಿಂಚಣಿ ನೀಡಲು ಅನುವು ಮಾಡಿಕೊಡುವ ಒಂದು ಸಿ ಸಿ ಎಸ್ ಅಂದರೆ ಪಿಂಚಣಿಗೆ ಸಂಬಂಧಿಸಿದಂಥ ನಿಯಮಗಳು ಕೂಡ ಎರಡು ಸಾವಿರ ಇಪ್ಪತ್ತೊಂದಕ್ಕೆ ತಿದ್ದುಪಡಿಯನ್ನು ಮಾಡಲಾಗಿತ್ತು. ಅದರಂತೆ ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆಯು ಮಂಗಳವಾರ ಒಂದು ಹೊಸ ವಿವೇಚನೆಯನ್ನು ಕೂಡ ಅಥವಾ ಪಿಂಚಣಿಗೆ ಸಂಬಂಧಿಸಿದಂತೆ ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸಿದೆ. ಅದು ಏನಂತಂದರೆ, ಮಹಿಳಾ ಸರ್ಕಾರಿ ನೌಕರರು ಅಥವಾ ಪಿಂಚಣಿದಾರರು ಮರಣದ ನಂತರ ತಮ್ಮ ಸಂಗಾತಿ ಬದಲಿಗೆ ಅರ್ಹ ಮಗು ಅಥವಾ ಮಕ್ಕಳಿಗೆ ಕುಟುಂಬ ಪಿಂಚಣಿ ನೀಡಲು ಅನುವು ಮಾಡಿಕೊಡುವ ಸಿ ಸಿ ಎಸ್ ನಿಯಮಗಳು ಎರಡು ಸಾವಿರ ಇಪ್ಪತ್ತೊಂದಕ್ಕೆ ಒಂದು ತಿದ್ದುಪಡಿಗಳನ್ನು ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣಕ್ಕಾಗಿ ಇಲಾಖೆ ಒಂದು ಮಂಗಳವಾರವನ್ನು ಕೂಡ ಮಂಗಳವಾರ ಪರಿಚಯಿಸಿದೆ. ಇದಕ್ಕೆ ಸಂಬಂಧಿಸಿದಂತೆ ವೈವಾಹಿಕ ಭಿನ್ನಾಭಿಪ್ರಾಯಗಳು ಅಥವಾ ವಿಚ್ಛೇದನ ಪ್ರಕ್ರಿಯೆಗಳು ಕಾರಣವಾಗುವ ಸಂದರ್ಭದಲ್ಲಿ ಅಥವಾ ಕೌಟುಂಬಿಕ ಹಿಂಸಾಚಾರದಿಂದ ಮಹಿಳೆಯರ ರಕ್ಷಣೆ, ವರದಕ್ಷಿಣೆ ನಿಷೇಧ ಅಥವಾ ಭಾರತೀಯ ದಂಡ ಸಂಹಿತೆಯ ಕಾಯ್ದೆಗಳ ಅಡಿಯಲ್ಲಿ ದಾಖಲಾದ ಪ್ರಕರಣಗಳನ್ನು ತಿದ್ದುಪಡಿಯು ತಿದ್ದುಪಡಿಯು ತಿಳಿಸಿದೆ. ಈ ಹಿಂದೆ ಮೃತ ಸರ್ಕಾರಿ ನೌಕರ ಅಥವಾ ಪಿಂಚಣಿದಾರರ ಸಂಗಾತಿಗೆ ಕುಟುಂಬ ಪಿಂಚಣಿ ನೀಡಲಾಗುತ್ತಿತ್ತು. ಆದರೆ ಈಗ ಅದು ಏನೇ ಬದಲಾವಣೆಯಾಗಿ ಸಂಗಾತಿಯ ಅನರ್ಹತೆ ಅಥವಾ ನಿಧನದ ನಂತರ ಮಾತ್ರ ಇತರ ಕುಟುಂಬ ಸದಸ್ಯರು ಅರ್ಹರಾಗುತ್ತಾರೆ. ಮೊದಲು ಏನಿತ್ತಂದರೆ ಇದು ಪ್ರತಿಯೊಬ್ಬ ಮಹಿಳೆಗಾಗಲಿ ವರದಕ್ಷಿಣೆ ನಿಷೇಧ ಅಥವಾ ಭಾರತೀಯ ದಂಡ ಸಂಹಿತೆ ಕಾಯ್ದೆಗಳ ಅಡಿಯಲ್ಲಿ ದಾಖಲಾದ ಪ್ರಕರಣಗಳನ್ನು ಒಂದು ತಿದ್ದುಪಡಿ ತಿಳಿಸಿ ಅದಕ್ಕೆ ಅನುಗುಣವಾಗಿ ಹಿಂದೆ ಮೃತ ಸರ್ಕಾರಿ ನೌಕರ ಅಥವಾ ಪಿಂಚಣಿದಾರ ಸಂಗಾತಿ ಕುಟುಂಬ ಪಿಂಚಣಿಯನ್ನು ನೀಡಲಾಗುತ್ತು. ಇದಕ್ಕೆ ಸಂಬಂಧಿಸಿದಂತೆ ಅವರಿಗೂ ಕೂಡ ಇದೊಂದು ಪಿಂಚಣಿಯನ್ನು ನೀಡಲಾಗುತ್ತು. ಆದರೆ ಈಗ ಏನಾಗಿದೆ ಅಂದ್ರೆ ಅದು ಸಂಗಾತಿಯ ಅನರ್ಹತೆ ಅಥವಾ ನಿಧನದ ನಂತರ ಮಾತ್ರ ಇತರರ ಕುಟುಂಬದ ಸದಸ್ಯರಿಗೆ ಇದು ಪಿಂಚಣಿ ಸಿಗುತ್ತದೆ. ಮೊದಲ ಇದು ಎಲ್ಲದಕ್ಕೆ ಸ ವರದಕ್ಷಿಣೆ ಆಗಿರ್ಬೋದು, ಮಹಿಳೆಯರ ರಕ್ಷಣೆ ಆಗಿರ್ಬೋದು, ಹಿಂಸಾಚಾರ, ಕೌಟುಂಬಿಕ ಕಲಹ, ಇದು ಯಾವುದೇ ರೀತಿಯ ಪ್ರಕರಣಗಳಲ್ಲಿ ಕೂಡ ಇದು ಒಂದು ಪಿಂಚಣಿಯನ್ನು ಪಡೆದುಕೊಳ್ಳಬಹುದು. ಆದರೆ ಈಗ ಇದಕ್ಕೆ ಸಂಬಂಧ ಒಂದು ಸೀಮಿತವನ್ನು ತಿದ್ದುಪಡಿಯನ್ನು ಮಾಡಲಾಗಿದೆ. ಆದಾಗ್ಯೂ ಹೊಸ ತಿದ್ದುಪಡಿ ಏನಾಗಿದೆ ಅಂದರೆ, ಮಹಿಳಾ ಸರ್ಕಾರಿ ನೌಕರರು ಅಥವಾ ಪಿಂಚಣಿದಾರರು ತಮ್ಮ ಸಂಗಾತಿಯ ಬದಲಿಗೆ ತಮ್ಮ ಮರಣದ ನಂತರ ತಮ್ಮ ಅರ್ಹ ಮಗು ಅಥವಾ ಮಕ್ಕಳಿಗೆ ಕುಟುಂಬ ಪಿಂಚಣಿ ಮಂಜೂರು ಮಾಡಲು ವಿನಂತಿಸಲು ಅನುಮತಿಸುತ್ತಿದೆ. ಅವರು ಮಹಿಳೆಯರು ತಮ್ಮ ಯಾರಿಗೆ ಒಂದು ಪಿಂಚಣಿಯನ್ನು ನೀಡಬೇಕು ಅಂತ ಅವ್ರೇನು ಗುರುತಿಸ್ತಾರೆ ಅವ್ರಿಗೇನೋ ಇದು ಪಿಂಚಣಿಯನ್ನು ನೀಡಲು ಸರ್ಕಾರ ಒಂದು ಯೋಜನೆಯನ್ನು ಮಂಜೂರು ಮಾಡಿದೆ ಸ್ನೇಹಿತರೆ.
ಅದೇ ರೀತಿ ಅಂಥ ಸಂದರ್ಭಗಳಲ್ಲಿ ಮಹಿಳಾ ಸರ್ಕಾರಿ ನೌಕರರು ಅಥವಾ ಪಿಂಚಣಿದಾರರು ಸಂಬಂಧಿತ ಕಚೇರಿ ಮುಖ್ಯಸ್ಥರಿಗೆ ಲಿಖಿತ ಮನವಿಯನ್ನು ಕೂಡ ಸಲ್ಲಿಸಬೇಕು. ಈ ಪ್ರಕ್ರಿಯೆ ನಡೆಯುವಾಗ ಅವರು ಮರಣ ಹೊಂದಿದ ಸಂದರ್ಭದಲ್ಲಿ ಅವರ ಸಂಗಾತಿಯ ಬದಲಿಗೆ ಅವರ ಅರ್ಹ ಮಗು ಅಥವಾ ಮಕ್ಕಳಿಗೆ ಕುಟುಂಬ ಪಿಂಚಣಿ ಮಂಜೂರು ಮಾಡಬೇಕೆಂದು ಹೇಳಬೇಕು. ಒಂದು ವೇಳೆ ಮಹಿಳಾ ಸರ್ಕಾರಿ ನೌಕರರು ಅಥವಾ ಪಿಂಚಣಿದಾರರು ಪ್ರಕ್ರಿಯೆ ನಡೆಯುವಾಗ ನಿಧನರಾದರೆ ಅನ್ ಆದರೆ ಅಂಥ ಪಿಂಚಣಿಯನ್ನು ಪಿಂಚಣಿಯನ್ನು ವಿತರಿಸಲಾಗುತ್ತದೆ. ಆದರೆ ಯಾವುದೇ ಅರ್ಹ ಮಕ್ಕಳಿಲ್ಲದ ಮಹಿಳೆ ಕುಟುಂಬ ಪಿಂಚಣಿಯನ್ನು ವಿಧುರರಿಗೆ ಪಾವತಿಸಲಾಗುವುದು. ಅಲ್ಲದೆ ವಿಧುರರು ಪ್ರೌಢ ವಯಸ್ಸಿನ ಮಗುವಿನ ಅಥವಾ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದರೆ, ಆ ಮಗುವಿನ ಪೋಷಕರಾಗಿದ್ದರೆ ಅವರು ರಕ್ಷಕನಾಗಿ ಇರುವವರಿಗೆ ಕುಟುಂಬ ಪಿಂಚಣಿಯನ್ನು ವಿಧುರನಿಗೆ ಪಾವತಿಸಲಾಗುತ್ತದೆ. ಮಗು ಪ್ರೌಢ ವಯಸ್ಸಿಗೆ ಬಂದ ಬಂದು ಅರ್ಹತೆ ಪಡೆದ ನಂತರ ನೇರವಾಗಿ ಆ ಮಗುವಿಗೆ ಪಿಂಚಣಿ ಪಾವತಿಸಲಾಗುತ್ತದೆ. ಈ ತಿದ್ದುಪಡಿಯು ಪ್ರಕೃತಿಯಲ್ಲಿ ಪ್ರಗತಿಪರವಾಗಿದೆ ಮತ್ತು ಮಹಿಳಾ ಉದ್ಯೋಗಿಗಳು ಮತ್ತು ಅಥವಾ ಪಿಂಚಣಿದಾರರು ಗಣನೀಯವಾಗಿ ಒಂದು ಸಬಲೀಕರಿಸುತ್ತದೆ ಎಂದು ಸರ್ಕಾರ ಹೇಳಿದೆ. ಸ್ನೇಹಿತರೆ, ನೋಡಿ, ಈ ಒಂದು ಬದಲಾವಣೆ, ಈ ತಿದ್ದುಪಡಿ ಮಹಿಳೆಯರಿಗೆ ಅಥವಾ ಪಿಂಚಣಿದಾರರಿಗೆ ಬಹುಮಾದ ಒಂದು ಉಪಯುಕ್ತವಾಗಿ ಸರ್ಕಾರ ಇದನ್ನು ಜಾರಿಗೆ ತಂದಿದೆ. ಮೊದಲಿರ್ತಕ್ಕಂಥ ಕೆಲವು ಗೊಂದಲಗಳನ್ನು ಅದನ್ನು ತೆಗೆದುಹಾಕಿ ಈ ಹೊಸದಾಗಿ ತಿದ್ದುಪಡಿಗೆ ತಂದು ಮಕ್ಕಳಾಗಲಿ ಅಥವಾ ಅವರು ಯಾರು ಪತ್ರ ಬರೆದು ಅದರಲ್ಲಿ ವಿಶೇಷವಾಗಿ ಹೆಸರನ್ನು ಗುರುತಿಸಿ ತಿಳಿಸಿರುತ್ತಾರೋ ಅವರಿಗೆ ಈ ಪಿಂಚಣಿಯನ್ನು ನೇರವಾಗಿ ಸರ್ಕಾರ ತಿಳಿಸು ಅಥವಾ ಸಂದಾಯ ಅಥವಾ ಅವರಿಗೆ ಕೊಡೋಕ್ಕೆ ಒಂದು ಕಾರ್ಯರೂಪವನ್ನು ತರುತ್ತದೆ ಅಂತೇಳಿ ಇಲ್ಲಿ ನಾವು ಹೇಳಬಹುದಾಗಿದೆ ಸ್ನೇಹಿತರೆ. ಆದರೆ ಈ ಪಿಂಚಣಿ ಯೋಜನೆ ಪ್ರತಿಯೊಬ್ಬರಿಗೊಂದು ಉಪಯುಕ್ತವಾಗಿದೆ ಅಂತೇಳಿ ನಾವು ಕೂಡ ತಿಳಿಸಬಹುದಾಗಿದೆ ಸ್ನೇಹಿತರೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ.